ಶಿರಾ ತಾಲೂಕಿನ ಪತ್ರ ಬರಹಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹಾಗೂ ಪತ್ರ ಬರಹಗಾರರಿಗೆ ಭದ್ರತೆಯನ್ನ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ನಂತರ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಆನಂದ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ತಾಲೂಕು ಜಿಲ್ಲಾ ಪತ್ರ ಬರಹಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದ್ರಕಲಾ ಕೆಜಿ, ರಾಜ್ಯ ಸರ್ಕಾರ ಕಾವೇರಿ 2.0 ತಂತ್ರಾಂಶದಲ್ಲಿ ಸಾರ್ವಜನಿಕ ಸಿಟಿಜನ್ ಲಾಗಿನ್ ಸೌಲಭ್ಯ ನೀಡಿರುವುದರಿಂದ ಸಾರ್ವಜನಿಕರಿಗೆ ದಸ್ತಾವೇಜು ಪತ್ರದ ಮಾಹಿತಿ ಇಲ್ಲವಾದರೂ ತಂತ್ರಾಂಶದಲ್ಲಿ ದಾಖಲಾತಿ ಮಾಡುತ್ತಿರುವುದರಿಂದ ನೋಂದಣಿಯಲ್ಲಿ ಲೋಪದೋಷಗಳಾಗುತ್ತಿವೆ. ಸರ್ಕಾರ ಇತ್ತೀಚೆಗೆ ಅಭಿವೃದ್ಧಿಪಡಿಸಿರುವ ಕಾವೇರಿ 3.0 ತಂತ್ರಾಂಶದಲ್ಲಿ ದಸ್ತಾವೇಜಿನ ವಿವರಣೆಯನ್ನ ನಮೂದಿಸಿ ಇಸಿಯಲ್ಲಿ ಬರುವಂತೆ ಮಾಡಲು ಹಾಗೂ ಸ್ವತ್ತುಗಳ ವಿಸ್ತೀರ್ಣವನ್ನ ಹಂಚಿಕೆ ಮಾಡಲು ಸಾಧ್ಯವಾಗದೇ ಇರುವುದರಿಂದ ಇವುಗಳನ್ನು ಸರಿಪಡಿಸುವುದರ ಮೂಲಕ ಕಾವೇರಿ 3.0 ತಂತ್ರಾಂಶವನ್ನ ಅಭಿವೃದ್ಧಿಪಡಿಸುವುದು ಹಾಗೂ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡಬೇಕು ಎನ್ನುವುದು ನಮ್ಮಗಳ ಒತ್ತಾಯವಾಗಿರುತ್ತದೆ ಎಂದರು.
ಆಪ್ಷನ್ ಇಲ್ಲ ತಿದ್ದುಪಡಿ ಮಾಡೋದಕ್ಕೆ, ಅದನ್ನು ಕೂಡ ಒಂದು ಅವಕಾಶ ಕೊಡಬೇಕು ತಿದ್ದುಪಡಿಗೆ. ಇಸಿಗಳಲ್ಲಿ ಏನಾದರೂ ಬೈ ಮಿಸ್ಟೇಕ್ ಆಗಿ ಟೈಪ್ ಮಾಡೋವಾಗ ತಪ್ಪಾಗಿರ್ತಕ್ಕಂಥವನ್ನ ತಿದ್ದಿ ರೆಡಿ ಮಾಡೋದಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಕಾವೇರಿ 3 ತಂತ್ರಾಂಶದಲ್ಲಿ ಹಲವಾರು ದೋಷಗಳು ಸರಿಪಡಿಸಿ ಒಂದೇ ಸಾರಿ ಸರಿಯಾಗಿ ಲಾಗಿನನ್ನು ನಮಗೆ ನೀಡಬೇಕೆಂದು ನಾವು ಬೇಡಿಕೆನ ಇಡ್ತಾ ಇದ್ದೀವಿ. ಪ್ರತ್ಯೇಕ ID ಕಾರ್ಡ್ಗಳನ್ನು ನಾವೇನು ಪತ್ರ ಬರಹಗಾರರಿದ್ದೇವೋ ಒಂದು ಐಡೆಂಟಿಫಿಕೇಷನ್ ಇಲ್ಲ ನಮಗೆ. ಎಲ್ಲ ಜನಗಳ ಜೊತೆ ಏನು ರಿಜಿಸ್ಟ್ರೇಷನ್ಗೆ ಹೋದಾಗ ಯಾರೋ ಅವರು ರಿಜಿಸ್ಟ್ರಿಗೆ ಬಂದಿದ್ದಾರೆ ಅನ್ನೋ ಥರ ಇದಾಗ್ತಾ ಇದೆ. ಹಾಗಾಗಿ ನಮಗೆ ಪ್ರತ್ಯೇಕವಾಗಿ ನಾವು ಪತ್ರ ಬರಹಗಾರ ಅಂತ ಗುರುತಿಸ್ಕೊಳ್ಳೋಕ್ಕೆ ಪ್ರತ್ಯೇಕ ಐಡೆಂಟಿ ಕಾರ್ಡನ್ನು ಕೊಡಬೇಕೆಂದು ಕೇಳ್ಕೊಳ್ತೀವಿ. ಕಡ್ಡಾಯವಾಗಿ ಬಿಕ್ಲಂದಾರನೇ ಸೀಲು ಸಿಗ್ನೇಚರ್ ಹಾಕಿ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಬೇಕು. ಪ್ರತಿಯೊಬ್ಬರು ಅನಧಿಕೃತ ವ್ಯಕ್ತಿಗಳು ಸಹ ಬಂದು ಈಗ ನಮಗೆ ಕೆಲಸ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಯಾಕಂದರೆ ಅನಧಿಕೃತ ವ್ಯಕ್ತಿಗಳು ಹೆಚ್ಚಾಗಿರೋದ್ರಿಂದ ಅವ್ರುಗಳು ರಿಜಿಸ್ಟ್ರೇಷನ್ ಅವರು ಕೂಡ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಕೂಡ ಸಹ ನೀವು ಈಡೇರಿಸಬೇಕು ಅಂತ ಕೇಳ್ಕೊಳ್ತೀವಿ.
ಸರ್ಕಾರದಿಂದ ಏನು ಮನವಿ ಕೊಟ್ಟಿದ್ದೀರ, ನಮ್ಮ ಮೇಲಧಿಕಾರಿಗಳ ಮೂಲಕ ಪತ್ರವನ್ನು ಜಿಲ್ಲಾ ನೋಂದಣಾಧಿಕಾರಿ ಕಳಿಸಿ ಅದಕ್ಕೆ ಏನು ಇದು ಮಾಡಬೇಕಂತ ಹೇಳ್ತೀವಿ.
ಎಲ್ಲ ಪತ್ರ ಬರಹಗಾರರು 1979ನೇ ಇಸ್ವಿಯಿಂದ ಏನು ಪರವಾನಗಿಗಳನ್ನು ಕೊಟ್ಟರು, ಅಂದಿನಿಂದಲೂ ರಾಜ್ಯದಾದ್ಯಂತ ಒಂದೇ ರೀತಿಯ ಕಡಿಮೆ ದಸ್ತಾವೇಜು ಬರಹಗಾರರ ಫೀಸನ್ನು ಕಲೆಕ್ಟ್ ಮಾಡಲಿಕ್ಕೆ ಹೆಚ್ಚಿಗೆ ಮಾಡಿಲ್ಲ. ಮತ್ತು ಈ ತಂತ್ರಾಂಶನ ಸಪ್ರೇಟಾಗಿ ಕೊಡಬೇಕು ಅಂತ ರಾಜ್ಯದಾದ್ಯಂತ ಒಂದು ಮುಷ್ಕರ ಮಾಡಿದ್ದಾರೆ. ಆ ಒಂದು ಮುಷ್ಕರಕ್ಕೆ ಎಲ್ಲ ಜಿಲ್ಲೆಗಳಿಂದಲೂ ಮಾಡಿರೋ ರೀತಿ ನಮ್ಮ ಪತ್ರ ಬರಹಗಾರರಿಗೆ ಪ್ರತ್ಯೇಕವಾಗಿ ಲಾಗಿನನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು, ಬೇಡಿಕೆಯನ್ನು ಇಟ್ಟು ನಾವು ಇವತ್ತು ತಹಶೀಲ್ದಾರರು ಮತ್ತು ಉಪನೋಂದಣಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಿದ್ದೇವೆ. ಈ ನಮ್ಮಗಳ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದವನ್ನು ನಾವು ಒತ್ತಾಯ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಎವಿ ದೊಡ್ಡಯ್ಯ, ಖಜಾಂಚಿ ನಾಗೇಂದ್ರ, ಶ್ರೀರಂಗ, ಪುಟ್ಟಣ್ಣ, ಏಕಾಂತಮ್ಮ, ಅನಸೂಯಮ್ಮ, ಈಶ್ವರಯ್ಯ, ರಾಜಣ್ಣ, ಕಾಮರಾಜು, ರುಮಾಲೆ ಕುಮಾರ್ ಸ್ವಾಮಿ, ಕೆಂಚಪ್ಪ, ಅಖ್ತರ್, ರಂಗಸ್ವಾಮಿ, ಶಿವಲಿಂಗಯ್ಯ, ಲಕ್ಷ್ಮೀಕಾಂತ್, ಶಿವಕುಮಾರ್, ಸುಧೀಂದ್ರ, ಮಂಜುನಾಥ್, ಕದ್ರಪ್ಪ, ರೇವಣ್ಣ ಮುಂತಾದವರು ಹಾಜರಿದ್ದರು.